ಅಣ್ಣಯ್ಯ ಮಂಗಳವಾರದ ಸಂಚಿಕೆ. ಯವ್ವ ಯವ್ವ ಎಂಥ ಸುದ್ದಿ ತಂದೆ ಅಂತ ಅಣ್ಣಯ್ಯ ಫೋನಿನಲ್ಲಿ ಮಾತಾಡಿಕೊಂಡು ಮನೆ ಒಳಗಡೆ ಬಂದು, ಯವ್ವ ಎಲ್ಲಿದ್ದೀರಾ, ಬನ್ನಿ ಬನ್ನಿ ಬೇಗ ಬನ್ನಿ, ನಿಮಗೆ ಒಂದು ಸಿಹಿ ಸುದ್ದಿ ಇದೆ ಅಂತ ಕರೀತಾನೆ ಶಿವು. ಆವಾಗ ಎಲ್ಲ ತಂಗಿಯರು ಬಂದು ಹೇಳಣ್ಣ ಏನಂತ ವಿಷಯ ಅಂತ ಕೇಳಿದಾಗ ಶಿವು ಹೇಳ್ತಾನೆ, ನಮ್ಮ ಗುಂಡಮ್ಮ ಆಸೆ ಪಟ್ಟಾಗೆ ಯಾವ ಕಲ್ಯಾಣ ಮಂಟಪದಲ್ಲಿ ಬೇಕು ಅಂತ ಆಸೆ ಪಟ್ಟಿದ್ನೋ ಆ ಕಲ್ಯಾಣ ಮಂಟಪವೇ ಸಿಕ್ಕಿದೆ ಅಂತ ಹೇಳ್ತಾನೆ. ಆವಾಗ ಪಾರು ಬರ್ತಾಳೆ. ಪಾರು ಬಂದು, ಅಲ್ಲ ಮಾವ, ನೀನು ನೋಡಿರೋ ಕಲ್ಯಾಣ ಮಂಟಪದಲ್ಲಿ ಅಂಥ ಸ್ಪೆಷಲ್ ಏನಿದೆ ಅಂತ ಕೇಳ್ತಾಳೆ. ಆವಾಗ ಶಿವು ಹೇಳ್ತಾನೆ, ಹಾಂ ಇಲ್ಲೇ ಇರೋದು ವಿಷಯ. ಆ ಕಲ್ಯಾಣ ಮಂಟಪದಲ್ಲಿ ಎಷ್ಟು ಮದುವೆ ಆಗಿದೆಯೋ ಅಷ್ಟು ಜೋಡಿಗಳು ಚೆಂದ ಆಗಿದ್ದಾವೆ. ಹಾಗೆ ಹಸೆಮಣೆ ಮೇಲೆ ಕೂತಿರುವ ಹೆಣ್ಣು ತಾಲಿ ಕಟ್ಟಿಸ್ಕೊಳ್ದಲೆ ಮೇಲ್ಗಡೆ ಎದ್ದೇ ಇಲ್ವಂತೆ. ಇಷ್ಟು ಹೇಳಿದ ಮೇಲೆ ಒಬ್ಬ ಅಣ್ಣಂಗೆ ಇನ್ನೇನು ಬೇಕು ಅನ್ಸುತ್ತೆ ಹೇಳಿ ಅಂತ ಹೇಳ್ತಾನೆ ಶಿವು. ನಮ್ಮ ಗುಂಡಮ್ಮನ ಮದುವೆ ಏನು ತೊಂದರೆ ಇಲ್ದಲೇ ಆಗಬೇಕು, ಹಾಗೆ ಊರವ್ರ ಮುಂದೆ ಎಲ್ಲರೂ ಮೆಚ್ಚೋ ಹಾಗೆ ನನ್ನ ತಂಗಿ ಮದುವೆ ಆಗಬೇಕು ಅಂತ ಹೇಳ್ತಾನೆ ಶಿವು. ಆವಾಗ ಚಿಕ್ಕ ತಂಗಿ ಹೇಳ್ತಾಳೆ, ಹೋಗಲಿ ಬಿಡು ಅಣ್ಣ, ನಮ್ಮ ಎಲ್ಲರ ಮದುವೆನೂ ಅಲ್ಲೇ ಮಾಡುವಂತೆ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ ಅಣ್ಣನಿಗೆ. ಇನ್ನೊಂದು ಕಡೆ ಅಭಿ ತನ್ನ ಪ್ರೀತಿಸಿರೋ ಹುಡುಗಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ. ಹುಡುಗಿ ಆಲ್ರೆಡಿ ನನ್ನ ಗಂಡ ಅಂತ ಒಪ್ಕೊಂಡಿದ್ದಾನೆ, ಅವ್ರ ಅಪ್ಪ ಕೂಡ ಅಳಿಯ ಅಂತ ಅಂದ್ಕೊಂಡಿದ್ದಾರೆ. ಇಲ್ಲಿ ನೋಡಿದ್ರೆ ನಮ್ಮ ಹಿಟ್ಲರ್ ಇನ್ನೊಂದು ಸಂಬಂಧ ಹುಡುಕ್ತಾ ಇದ್ದಾರೆ. ಆದಷ್ಟು ಬೇಗ ಪಿಂಕಿ ಅವರ ಅಪ್ಪ ನನ್ನ ಜೊತೆ ಮದುವೆ ಮಾಡ್ಬೇಕು ಅಂದ್ಕೊಂಡಿದ್ದಾರೆ. ಅಪ್ಪ ಅಮ್ಮನ ಬಿಟ್ಟು ಹೇಗೆ ಮದುವೆ ಆಗೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅಲ್ಲೇ ಕಸ ಹೊಡಿತಿರೋ ಅಮ್ಮನ್ನ ನೋಡಿ ಏನೋ ಒಂದು ಐಡಿಯಾ ಬಂತು. ಅವ್ರ ಅಮ್ಮನ ಹತ್ರ ಹೋಗಿ ಸಹಾಯ ಮಾಡೋ ಥರ ನಾಟಕ ಮಾಡಿಕೊಂಡು ಅವ್ರ ಅಮ್ಮನ ಹತ್ರ ಲವ್ ವಿಷಯ ಹೇಳೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಇನ್ನೊಂದು ಕಡೆ ಶಿವು ಬಂದು ತಂಗಿಯರನ್ನೆಲ್ಲ ಕರೆದು ಲಗ್ನ ಪತ್ರಿಕೆ ಬಂದಿದೆ, ಯಾರ್ಯಾರಿಗೆ ಕೊಡಬೇಕು, ಪಟ್ಟಿ ಮಾಡಿದ್ದೀರಾ ಅಂತ ಕೇಳ್ತಾ ಇರ್ತಾರೆ. ಅವ್ರ ತಂಗಿಯರು ಹಾಂ ಅಣ್ಣ ಪಟ್ಟಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಸರಿ, ಅದಕ್ಕಿಂತ ಮುಂಚೆ ಲಗ್ನ ಪತ್ರಿಕೆ ಪೂಜೆ ಮಾಡಬೇಕು ಅಂತ ಹೇಳ್ತಾನೆ. ಆವಾಗ ಪಾರು ಬಂದು, ಹೆಲೋ, ನನ್ನ ನನಗೆ ಲಗ್ನ ಪತ್ರಿಕೆ ನೋಡೋದು ಬೇಡವಾ, ನಾನು ನೋಡೋದು ಬೇಡವಾ ಅಂತ ಕೇಳ್ತಾಳೆ. ಅದಕ್ಕೆ ಶಿವು ಫಸ್ಟ್ ಪತ್ರಿಕೆ ಮಾವಂಗೆ ಕೊಡಬೇಕು ಅಂತ ಹೇಳ್ತಾನೆ. ಆವಾಗ ಶಿವು ಹತ್ರ ಪಾರು ಬಂದು, ನೀವು ಮಾವಂಗೆ ಕೊಡಿ, ಫಸ್ಟು ನಾನು ಲಗ್ನ ಪತ್ರಿಕೆ ನೋಡಬೇಕು, ಲಗ್ನ ಪತ್ರಿಕೆ ಕೊಡಿ ಅಂತ ಲಗ್ನ ಪತ್ರಿಕೆ ಓದ್ಕೊಂಡು ಅವ್ರ ತಂಗಿ ಗುಂಡಮ್ಮಂಗೆ ರೇಗಿಸ್ತಾ ಇರ್ತಾರೆ ತಂಗಿಯರೆಲ್ಲರೂ. ಆವಾಗ ಪಾರು ಹೇಳ್ತಾಳೆ, ಬ ಬನ್ನಿ ಮಾವ ಪೂಜೆ ಮಾಡೋಣ ಲಗ್ನ ಪತ್ರಿಕೆಗೆ ಎಂದು ಒಳಗೆ ಹೋಗ್ತಾರೆ. ಶಿವು ಲಗ್ನ ಪತ್ರಿಕೆ ಪೂಜೆ ಮಾಡ್ತಾನೆ. ಆವಾಗ ಪಾರು ಅಲ್ಲೇ ಇರುವ ಮಾವ ಹತ್ತಿರ ಹೇಳ್ತಾಳೆ, ಮಾವ ಮದುವೆ ಎಲ್ಲ ನೀವೇ ನಿಂತ್ಕೊಂಡು ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ಮಾವ ಹೇಳ್ತಾರೆ, ಸರಿ ಅಮ್ಮ, ನಮ್ಮನೇಲಿ ಆಗ್ತಿರೋ ಮೊದಲನೇ ಮದುವೆ, ಎಲ್ಲರೂ ತೊಂದರೆ ಯಾರಿಗೂ ತೊಂದರೆ ಆಗ್ದಾಗೆ ಮದುವೆ ಮಾಡಬೇಕು ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಅಭಿ ಅವ್ರ ಅಮ್ಮನ ಹತ್ರ ಅವ್ನ ಲವ್ ವಿಷಯ ಹೇಳ್ತಾನೆ. ಆವಾಗ ಅವ್ರ ಅಮ್ಮ ಖುಷಿಯಿಂದ, ನೀನು ಲವ್ ಮಾಡಿದೀಯಾ, ಅವಳ ಹೆಸರೇನು ಅಂತ ಕೇಳ್ತಾಳೆ. ಆವಾಗ ಅವಳು ಅವನು ಹೇಳ್ತಾನೆ ಪಿಂಕಿ ಅಂತನ. ಇದೇನಿದು ನಾಯಿ ಹೆಸರು ಪಿಂಕಿನ ಅಂತ ಕೇಳ್ತಾಳೆ. ಅವಳ ಹೆಸರು ಪಿಂಕಿ ಅಲ್ಲಮ್ಮ, ಪ್ರಿಯಾ ಅಂತಾನ ಅಂತನ. ಆವಾಗ ಅಷ್ಟರಲ್ಲಿ ಪ್ರಿಯಾ ಬಂದು ಅಲ್ಲೇ ನಿಂತ್ಕೊಂಡಿರ್ತಾಳೆ.
ಆವಾಗ ಅಭಿ ಬಂದು, ನೋಡಮ್ಮ ಇವಳೇ ನಾನು ಲವ್ ಮಾಡಿರೋ ಪ್ರಿಯಾ ಅಂತ ಇವಳ ಹೆಸರು ಅಂತ ತೋರಿಸ್ತಾಳೆ. ಆವಾಗ ಅವಳು ಪ್ರಿಯಾ ಬಂದು ಅಮ್ಮನ ಕಾಲಿಗೆ ಬೀಳ್ತಾಳೆ. ಈ ಜ ಇಷ್ಟು ಸಂಸ್ಕಾರ, ಈ ಕಾಲದಲ್ಲೂ ಇಷ್ಟು ಸಂಸ್ಕಾರ ಅಂತ ಹೇಳಿ ಅವಳನ್ನ ಪ್ರೀತಿಯಿಂದ ಒಪ್ಕೊತಾಳೆ. ಹಾಗೆ ಕೇಳ್ತಾಳೆ, ಯಾರ ಮಗಳಮ್ಮ ನೀನು ಅಂತನ. ಹಾಗೆ ಅವಳು ಖುಷಿಯಿಂದ ಸರಿ ಆಯಿತು, ನನಗೆ ಒಪ್ಪಿಗೆ ಇದೆ ಅಂತ ಹೇಳ್ತಾಳೆ. ಸರಿ, ನಿಮ್ಮ ಮಗನ್ನ ನಾನು ತುಂಬ ಇಷ್ಟಪಟ್ಟಿದ್ದೀನಿ, ನನಗೆ ದಯವಿಟ್ಟು ನನಗೆ ಮೋಸ ಮಾಡಬೇಡಿ ಅಂತ ಕೇಳ್ತಾಳೆ ಪ್ರಿಯಾ. ಆವಾಗ ಅವರಮ್ಮ ಅಭಿ ಅವರಮ್ಮ ಹೇಳ್ತಾಳೆ, ಮೋಸ ಏನಕ್ಕಮ್ಮ ಮಾಡಲಿ ಅಂತ ಹೇಳ್ತಾಳೆ. ಶಿವು ಇನ್ನೊಂದು ಕಡೆ ಪಾರು ಇರೋ ರೂಮಿಗೆ ಬಂದು, ಯಾಕೆ ಅರ್ಶಿನ ತೊಗೊಂಬರೋಕ್ಕೆ ಹೋಗಿಲ್ವಾ ಅಂತ ಕೇಳ್ತಾಳೆ. ಪಾರು, ಇಲ್ಲ ಮಾವ, ರಾಣಿ ಮಂಗಳಕ್ಕ ಮನೆಗೆ ಹೋಗಿದ್ದಾಳೆ, ಅವಳು ಬಂದ ಮೇಲೆ ಹೋಗ್ತೀವಿ ಅಂತ ಹೇಳ್ತಾಳೆ. ಮಾವ ಮನೆಗೆ ಹೋಗಬೇಕಾದ್ರೆ ನೀನು ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಶಿವು ಪಾರು ಹತ್ರ ಹೇಳ್ತಾನೆ. ಪಾರು ಅದಕ್ಕೆ ಇಲ್ಲ ಪರವಾಗಿಲ್ಲ ಮಾವ, ನೀನು ಹೋಗ್ಬಿಟ್ಟು ಬಾ ಅಂತ ಹೇಳ್ತಾಳೆ. ಆವಾಗ ಶಿವು ರೂಮಿಂದ ಆಚೆ ಹೋಗ್ತಾ ಇರ್ತಾನೆ. ಆವಾಗ ಪಾರು ನಿಲ್ಲಿಸಿ ಬಾ ಮಾವ ಕುತ್ಕೋ ಅಂತ ಹೇಳ್ತಾಳೆ. ಆವಾಗ ಶಿವು ನಾಚ್ಕೋತಾ ಇರ್ತಾನೆ. ಅದಕ್ಕೆ ಪಾರು ಹೇಳ್ತಾಳೆ, ಬಾ ಮಾವ, ಹುಡುಗಿ ಥರ ನಾಚಿಕೆ ಪಡ್ತೀಯಾ, ಬಾ ಮಾವ ಕುತ್ಕೋ ಬಂದು ಅಂತ ಹೇಳ್ತಾರೆ. ಅದಕ್ಕೆ ಶಿವು ಹೇಳ್ತಾನೆ, ಸ್ವಲ್ಪ ನಾಚಿಕೆ ಅಷ್ಟೇ ಅಂತನ. ಆವಾಗ ಪಾರು ಹೇಳ್ತಾಳೆ, ನನ್ ನಾನಂದರೆ ಇಷ್ಟನಾ ಅಂತ ನಿಧಾನ ಕೇಳ್ತಾಳೆ. ಆವಾಗ ಶಿವು ಏನಂದೆ ಅಂತ ಕೇಳ್ತಾಳೆ ಪಾರುನ. ಆವಾಗ ಪಾರು ಹೇಳ್ತಾಳೆ, ಏನಿಲ್ಲ ಮಾವ ಅಂತ ಹೇಳ್ತಾಳೆ. ಪಾರು ಮನಸ್ಸಿನಲ್ಲೇ ಶಿವನ ಇಷ್ಟಪಡ್ತಾ ಇರೋದನ್ನ ಮಾತಾಡಿಕೊಂಡು ಮತ್ತೆ ಕೇಳ್ತಾಳೆ ಅವಳು ಶಿವನ. ಪಾರು ಕೇಳ್ತಾಳೆ, ಮಾವ ನನ್ನ ಮೊಬೈಲ್ ಪಾಸ್ವರ್ಡ್ ಗೊತ್ತಾ ನಿನಗೆ ಅಂತ ಕೇಳ್ತಾಳೆ. ಅದಕ್ಕೆ ಶಿವು ಹೇಳ್ತಾನೆ, ಏ ನನಗೆ ಎ ಟಿ ಎಮ್ ಪಾ ನಾಲ್ಕು ನಂಬರೇ ಗೊತ್ತಿಲ್ಲ, ಅದರಲ್ಲಿ ಮೊಬೈಲ್ ಪಾಸ್ವರ್ಡ್ ಎಲ್ಲ ಹೆಂಗೆ ಗೊತ್ತಾಗುತ್ತೆ ಪಾರು ಅಂತ ಹೇಳ್ತಾಳೆ. ಅದಕ್ಕೆ ಪಾರು ಕೇಳ್ತಾಳೆ, ಯಾಕೆ ಮಾವ ಯಾವತ್ತೂ ತಿಳ್ಕೊಬೇಕು ಅಂತ ಅನಿಸಿಲ್ವಾ ಅಂತನ. ಅದಕ್ಕೆ ಶಿವು ಹೇಳ್ತಾನೆ, ಇಲ್ಲಪ್ಪ ಆ ಥರ ಯಾವತ್ತೂ ಅನಿಸಿಲ್ಲ ಅಂತ ಹೇಳ್ತಾಳೆ ಹೇಳ್ತಾನೆ. ಆವಾಗ ಪಾರು ಹೇಳ್ತಾಳೆ, ನಾನು ಯಾರ ಜೊತೆನಾದರೂ ಕ್ಲೋಸಾಗಿ ಮಾತಾಡಿದ್ರೆ ನಿಮಗೇನು ಅನಿಸಲ್ವಾ ಮಾವ ಅಂತನ. ಅದಕ್ಕೆ ಶಿವು ಹೇಳ್ತಾನೆ, ನನಗೇನು ಅನಿಸಲ್ಲ ಪಾರು, ನೀನು ನನ್ನ ದೇವತೆ, ಅದಕ್ಕೆ ನನಗೇನು ಅನಿಸಲ್ಲ ಅಂತ ಹೇಳ್ತಾನೆ. ಹಾಗೆ ಪಾರು ರೇಗಿಸ್ತಾ ಇರ್ತಾಳೆ ಶಿವನ. ಹಾಗೆ ಶಿವುಗೆ ಹೇಳ್ತಾ ಇರ್ತಾಳೆ, ಊರಲ್ಲಿ ಕಳ್ಳರು ಬಂದಿದ್ದಾರೆ, ಹುಡುಗರನ್ನ ಎತ್ಕೊಂಡು ಹೋಗೋರು ಅಂತ ಹೇಳ್ತಾಳೆ. ಅದಕ್ಕೆ ಹೇಳ್ತಾನೆ, ನಾನೇನು ಚಿಕ್ಕ ಮಗು ನನ್ನನ್ನು ಕಳ್ತನ ಮಾಡ್ಕೊಂಡು ಹೋಗೋಕ್ಕೆ ಅಂತ ಕೇಳ್ತಾ ಇರ್ತಾನೆ ಶಿವು. ಆವಾಗ ಶಿವು ಹೇಳ್ತಾನೆ, ಇದ್ರೂ ಇರ್ಬೋದು, ಕಳ್ತನ ಮಾಡ್ಕೊಂಡು ಹೋದ್ರು, ಯಪ್ಪ ನಾನಂತೂ ಹುಷಾರಾಗಿರ್ತೀನಪ್ಪ, ನನ್ನ ತಂಗೀರೆಲ್ಲ ಇದ್ದಾರೆ, ಅವ್ರನ್ನೆಲ್ಲ ನೋಡ್ಕೋಬೇಕು ಅಂತ ಹೇಳ್ತಾನೆ. ಆವಾಗ ಪಾರು ಹೇಳ್ತಾಳೆ, ಯಾಕೆ ನಾನು ನನ್ನ ನೋಡ್ಕೊಳ್ಳಲ್ವಾ ನೀವು ಅಂತ ಹೇಳ್ತಾ ಫೀಲ್ ಮಾಡ್ತಾ ಇರ್ತಾಳೆ. ಆ ಥರ ಏನೂ ಇಲ್ಲ ಪಾರು, ನೀನು ನಿನ್ನ ನೀನು ಮುಖ್ಯ ಪಾರು ನನಗೆ ಅಂತ ಹೇಳ್ತಾ ಇರ್ತಾನೆ ಶಿವು. ಸೊ ಇವತ್ತಿನ ಸಂಚಿಕೆ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಸೊ ಯಾರೆಲ್ಲ ಅಣ್ಣಯ್ಯ ಧಾರಾವಾಹಿನ ಇಷ್ಟಪಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಸಂಚಿಕೆ, ನಾಳೆ ಸಂಚಿಕೆ ಇವತ್ತೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಿದ್ದೀನಿ. Thank you.